ನಾ ಕಂಡ ಕನ್ನಡ ಕೋಗಿಲೆ, ಸ್ವರಗಳೊಂದಿಗೆ ಆಟವಾಡುವ ಜಾಣ್ಮೆ ಇವರದ್ದು. ಇವರು ಎಲೆಮರೆಯ ಇಂಪು, ಅಂತರಂಗ ಶುದ್ಧಿಯ ಸಾಧಕಿ. ಗಾನ ಕೋಗಿಲೆಗೆ ನಮೋ ನಮಃ. ಸಾವಿರಾರು ಹಾಡಾಗೋಯ್ತು, ಎಷ್ಟೋ ಹಾಡು ನೀವಿಲ್ಲದೆ ಬೆಳಗ್ಗೆನೆ ಆಗಲ್ಲ ನಮಗೆ.
ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ.
ನಾವು ಯಾವುದೋ ದೇವಸ್ಥಾನಕ್ಕೋ ಯಾವುದೋ ಮನೆಗೋ ಎಲ್ಲೋ ಹೋದ್ರೆ ನಿಮ್ಮ ಹಾಡು ಬೆಳಗ್ಗೆ ಇದ್ದೇ ಇರುತ್ತೆ.
ಹೌದು ಹೌದು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಹ್ಮ್
ನಮಗ ನಾವೆಲ್ಲ ಚಿಮಣಿ ಬುಡ್ಡಿಲಿ ಓದೋರು.
ಓ
ಮೈನ್ ರೋಡಿಗೆ ಬರಬೇಕು ಅಂದರೆ ಏಳು ಕಿಲೋಮೀಟ್ರ್ ನಡ್ಕೊಂಬರ್ಬೇಕು. ಮಳೆ ಬಂದರೆ ಮೂರು ಮೂರು ನಾಲ್ಕು ನಾಲ್ಕು ದಿನ ಸೂರ್ಯನೇ ನೋಡ್ತಾ ಇರಲಿಲ್ಲ.
ಹಾಂ ಹಾಂ
ಯಾವುದೇ ದೇಶಕ್ಕೆ ಹೋಗಲಿ ನಮ್ಮ ಬೆಳವಲ್ಕೊಪ್ಪ ನನಗೆ ಪ್ರಾಣ. ಒಂದು ಹಾಡು ಒಂದು ತಿಂಗಳು ಕಲ್ತಿದ್ದಿದ್ದೆ ನಾನು. ರೇಡಿಯೋ ಹತ್ರನೇ ಒಂದು ಪೆನ್ನು ಪೇಪರು ಇಟ್ಕೊಳ್ಳೋದು, ಅದು ಬಂದಾಗ ಬರ್ಕೊಳ್ಳೋದು.
ಹಾಂ
ಕೋ ಎಜುಕೇಷನ್ ಇದ್ದರು ಹುಡುಗರ ಹತ್ರ ಮಾತಾಡೋಂಗಿಲ್ಲ.
ಹ್ಞೂ ಯಾಕೆ
ಸು ಶಿವಮೊಗ್ಗ ಸುಬ್ಬಣ್ಣ ನನಗಿಂತ ಎರಡು ವರ್ಷ senior. S M Krishna, Missus Prema, ನಾವೆಲ್ಲ ಕಾಲೇಜ್ ಕಾಲೇಜ್ ಮೇಟ್ಸು.
ಸುಮಿತ್ರ ಅವ್ರು ಎಲ್ಲರಿಗೂ ಪರಿಚಯ ಇದ್ರ? ಎಲ್ಲ ಹಾಡು ತಳಿಕೆ ಹಾಡು ತಳಿಕೆ ಅಂದಿದ್ದು ಯಾವಾಗ?
ಆಳೂರಿಗೆ ಉಳ್ದವನೇ ಗೌಡ. ಅಲ್ಲಿ ಮೈಕ್ ಅಂದರೆ ಏನು ಗೊತ್ತಿಲ್ಲ, ಎಲ್ಲಿ ರೆಕಾರ್ಡಿಂಗ್ ಅಂದರೆ ಏನು ಗೊತ್ತಿಲ್ಲ, ಏನಿಲ್ಲ. ಹೊಂಡ್ದೆ ಹ್ಞೂ ಅಂದೆ. ಅದು ಎಡಿಟಿಂಗು ಇದೆಲ್ಲ ಏನಿಲ್ಲ, ಒಂದೇ ಸಲ ಹಾಡ್ಬಿಡ್ಬೇಕಲ್ಲ ರೇಡಿಯೋದಲ್ಲಿ. ಅವ್ರು ನಮ್ಮ ಮಗಳ ಹೆಸರು ಕೇಳ್ಬೇಕು, ಅದಕ್ಕೋಸ್ಕರ ನಾನು ಯಾವ ಥರ ದುಡ್ಡು ಕೇಳ್ತಾ ಇರಲಿಲ್ಲ. ಒಳ್ಳೆ ಹೆಸರು ಮಾಡ್ತಾ ಇದ್ದಾಳೆ ಅಂತ ಅವ್ರಿಗೆ ಖುಷಿ. ನನ್ನ ಎದುರಿಗೆ ಒಂದಿನನೂ ಹೇಳಿಲ್ಲ.
ನಿಮ್ಗೆ ಯಾರು ಬಂದು ಪ್ರಪೋಸ್ ಮಾಡ್ಲಿಲ್ವಾ?
ಮಾಡಿದರು ಬೇಕಾದಷ್ಟು ಜನ. ನಾನು ನಮ್ಮ ತಂದೆಗೆ ಹೇಳ್ಬಿಟ್ಟೆ, ನಮ್ಮ ತಂದೆ ನಮ್ಮ ಅಣ್ಣಂದ್ರಿಗೆ ಹೇಳಿದ್ದು.
ಹಾ,
ಏ ನಾವು ಅವ್ರ ತಂದೆ ಅವ್ರ ತಂದೆ ಇದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬಾಡಿಗೆ ಕೊಡ್ತಾಯಿದ್ರು ನಮಗೆ.
ದಿಲೀಪ,
ಆ ಬಿಂಕ ಬಿನ್ನಣ, ನಾನೊಬ್ಬ ಸೆಲೆಬ್ರಿಟಿ ಅವೆಲ್ಲ ಬರಲಿಲ್ಲ, ಬರೋದು ಇಲ್ಲ, ಬರೋದು ಬೇಡ.
ಸೌಮ್ಯ ಮತ್ತು ಸುನೀಲ ಏನಾಗಬೇಕು ಅಂತ ಆಸೆ ಪಟ್ಟಿದ್ರಿ?
ಇಬ್ಬರಿಗೂ ನನ್ನ ಹೆಸರಿಂದ ಮುಂದುವರಬೇಕು ಅಂತಿಲ್ಲ, ಸ್ವಾಭಿಮಾನ ತುಂಬ ಜಾಸ್ತಿ. ರಾಜ್ಕುಮಾರ್ ಹತ್ರನೇ ನಾನು ಕೇಳಲಿಲ್ಲ.
ಮಗ ಎಡುವುದ ಅಂದಾಗ ಅಮ್ಮ ಹೇಗೆ ಬಲ ತುಂಬಿದ್ರು?
ನಾನು ಅವನದು ಯಾವುದಕ್ಕೂ ನಾನು ತಲೆ ಹಾಕಲ್ಲ.
ಇವಾಗಿನ ಕಲಾವಿದ್ರು, ಇವಾಗಿನ ಸಂಗೀತ ಕೇಳ್ತೀರಲ್ವ ನೀವು?
ಸೊ ಎರಡು ಹಾಡು ಬಂದ ತಕ್ಷಣ ನನಗೆಲ್ಲ ಬರುತ್ತೆ ಅನ್ನೋ ಅಹಂ ಇರಬಾರ್ದು. ದೊಡ್ಡ ದೊಡ್ಡ ಸಾಧಕರನ್ನು ನೋಡಿದರೆ ನಾವೇನೂ ಮಾಡಿಲ್ಲ ಅನಿಸುತ್ತೆ.
ನಿಮ್ಮ ಸರಳತೆಗೆ, ಸಜ್ಜನಿಕೆಗೆ ನಮ್ಮದೊಂದು ದೊಡ್ಡ ನಮಸ್ಕಾರ.
ಮಧುರ ಮಧುರವೇ ಮಂಜುಳಗಾನ, ಹೃದಯ ತಣಿಸುವ ಹೊಸತಾನ.